ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ Nimma Adughe Sakhi ಚಾನಲ್ಗೆ ಸ್ವಾಗತ.
ನಾನಿವತ್ತು ನಿಮಗೆ dhanurmasa ನೈವೇದ್ಯಕ್ಕೆ ಬೇಕಾಗುವ ಸಜ್ಜಿಗೆ ಹೇಗೆ ಮಾಡಬೇಕೆಂದು ತೋರಿಸಿಕೊಡುತ್ತೇನೆ. ಸಜ್ಜಿಗೆ ಮಾಡಲು ಬೇಕಾದ ಪದಾರ್ಥಗಳು: ಕಾಲು ಬೌಲ್ ಚಿರೋಟಿ ರವೆ, ಅರ್ಧ ಬೌಲ್ ಸಕ್ಕರೆ, 1 ಬೌಲ್ ಹಾಲು, ಮನೆಯಲ್ಲೇ ಮಾಡಿರುವ ತುಪ್ಪ 2 ಸ್ಪೂನ್, ನೀರು 1 ಬೌಲ್. ಒಲೆಯ ಮೇಲೆ ಒಂದು ಪಾತ್ರೆಯನ್ನಿಟ್ಟು 1 ಬೌಲ್ನಷ್ಟು ನೀರನ್ನು ಹಾಕಿಕೊಳ್ಳೋಣ. ಈಗ 1 ಬೌಲ್ನಷ್ಟು ಹಾಲನ್ನು ಹಾಕಿಕೊಳ್ಳೋಣ. ನಂತರ ಅರ್ಧ ಬೌಲ್ನಷ್ಟು ಸಕ್ಕರೆಯನ್ನು ಹಾಕಿ ಸಕ್ಕರೆ ಕರಗುವವರೆಗೂ ಚೆನ್ನಾಗಿ ತಿರುಗಿಸೋಣ. ಸಕ್ಕರೆ ಎಲ್ಲ ಕರಗಿದ ಮೇಲೆ ಚಿರೋಟಿ ರವೆಯನ್ನು ಹಾಕಿ ಲೋ ಫ್ಲೇಮಲ್ಲಿ 1ರಿಂದ 2 ನಿಮಿಷ ಬೇಯಿಸಿಕೊಳ್ಳೋಣ. ಈ ರೀತಿ ಗಟ್ಟಿಯಾದ ನಂತರ 2 ಸ್ಪೂನಿನಷ್ಟು ತುಪ್ಪವನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳೋಣ. ತುಪ್ಪ ಹಾಕಿ 1 ನಿಮಿಷ ಬೇಯಿಸಿದ ನಂತರ ಸಜ್ಜಿಗೆ ಸಿದ್ಧವಾಗಿರುತ್ತದೆ. ಈಗ dhanurmasa ನೈವೇದ್ಯಕ್ಕೆ ಬೇಕಾದ ಸಜ್ಜಿಗೆ ಪ್ರಸಾದ ಸಿದ್ಧವಾಗಿದೆ. ಇದನ್ನು ಮನೆಯಲ್ಲಿ ಮಾಡಿ ಸವಿಯಿರಿ. ಇಷ್ಟವಾದಲ್ಲಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.